ಇನ್ನೊಂದು ನೋಡಿ ಇಂಟ್ರೆಸ್ಟಿಂಗು, ಈ ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಮತಪತ್ರವನ್ನು ತಿರುಚಿದ್ದು ನಿಜ. ನೋಡಿ, ಇಲ್ಲೊಂದು ಚುನಾವಣೆ ನಡೆಯುತ್ತೆ. ಚುನಾವಣೆ ನಡಿಬೇಕಾದ್ರೆ ಅದರ ಮುಖ್ಯ ಭೂಮಿಕೆಯಲ್ಲಿ ಆ ಚುನಾವಣೆ ನೋಡ್ಕೋತಾ ಇದ್ದಂಥ ವ್ಯಕ್ತಿನೇ ಮತಪತ್ರಗಳನ್ನು ವಿರೂಪಗೊಳಿಸೋದು, ಮತಪತ್ರದ ಮೇಲೆ ಗೀಚೋದು. ಒಟ್ಟು ಏನಾಗಬೇಕು ಅಂದರೆ, ಈಗ ಒಂದು ಓಟ್ ಹಾಕಿರ್ತಾರೆ, ಈ ಥರ ಒಂದು ಓಟ್ ಹಾಕಿರ್ತಾರೆ ಅಂತ ಅಂದ್ಕೊಳ್ಳಿ. ಒಂದು ಓಟ್ ಹಾಕಿದರೆ ಆ ಓಟ್ ಮೇಲೆ ಗೀಚ್ಬಿಡೋದು, ಆ ಪೇಪರ್ ಮೇಲೆ ಗೀಚ್ಬಿಟ್ಟಾಗ ಏನಾಗುತ್ತೆ ಹೇಳಿ, ಅದು ಹಸಿಂದು ಆಗ್ಬಿಡುತ್ತೆ ಅಂತ. ಕೋಇನ್ಸಿಡೆಂಟ್ಲಿ ಅಕಸ್ಮಾತ್ ಅಲ್ಲಿ CCTV ಇರದೇ ಇದ್ದಿದ್ರೆ ಗೊತ್ತಾಗ್ತಾನೆ ಇರಲಿಲ್ಲ. ಮೇಯರ್ ಚುನಾವಣೆಯಲ್ಲಿ ಚುನಾವಣಾ ಅಧಿಕಾರಿಯಾಗಿದ್ದಂತಹ ವ್ಯಕ್ತಿ ಸುಪ್ರೀಂ ಕೋರ್ಟಲ್ಲಿ ಇದೀಗ ತಪ್ಪನ್ನು ಒಪ್ಪಿಕೊಂಡಿದ್ದಾನೆ ಆ ಅಧಿಕಾರಿ. ಮೇಯರ್ ಚುನಾವಣೆಯಲ್ಲಿ ಅಧಿಕಾರಿ ಅನಿಲ್ ಮಸೀಹ್ ಮೇಲೆ ಅಕ್ರಮ ಮಾಡಿರುವ ಆರೋಪ ಇತ್ತು. ಚುನಾವಣಾ ಅಧಿಕಾರಿ ಮತಪತ್ರ ತಿರುಚಿದ್ದಂತಹ ದೃಶ್ಯ, ಚುನಾವಣಾ ಅಧಿಕಾರಿನೇ ಇವರು, ಬೇಲಿ ಎದ್ದು ಹೊಲ ಮೇಯ್ದು ಅಂತಿರಲ್ಲ ಆ ಥರ ಕಥೆ. ಸುಪ್ರೀಂ ಕೋರ್ಟ್ ಕೆಂಡಾಮಂಡಲ ಆಗ್ಬಿಡ್ತು. ಇದೇನ್ರಿ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅಧಿಕಾರಿ ನಿಂತ ಕೆಲಸ ಮಾಡಿದಾರೆ, ಕರ್ಕೊಂಬನ್ರಿ ಅವ್ರನ್ನ, ಕರೀರಿ, ಕೋರ್ಟ್ ಬಂದ ಕರೀರಿ, ಬರಲಿ, ಬರಕೇಳಿ ಆಫೀಸರ್ಗೆ ಅಂದಿದ್ರು. ಆಫೀಸರ್ ಹೋದ್ರಿ ಇವತ್ತು, ಹೌದು ಸ್ವಾಮಿ ನಾನು ತಿರ್ಚಿಬಿಟ್ಟಿದ್ದೀನಿ ಅದನ್ನು. ಇದಕ್ಕೆ ಮುಂಚೆನೇ ನೋಡಿ, ಸುಪ್ರೀಂ ಕೋರ್ಟಿಂದ ಕಾಲ್ ಕೊಡೋಕ್ಕೆ ಮುಂಚೆನೇ ಅಲ್ಲಿ ಮೇಯರ್ ಆಗಿಬಿಟ್ಟಿದ್ರಲ್ಲ, ಈ ಅಕ್ರಮದಲ್ಲಿ ಮೇಯರ್ ಆಗಿದ್ರಲ್ಲ, ರಾಜೀನಾಮೆ ಕೂಡ ಬರದಾಯಿತು, ಇನ್ನೊಂದು ಜನ, ಮೂರು ಜನ ಕೌನ್ಸಿಲರ್ಗಳೇನು ಮಾಡ್ಬಿಟ್ರು, ಆಲ್ರೆಡಿ BJPಗೆ ಸೇರಿಕೊಂಡು ಆಯಿತು ಬೇರೆ ಪಾರ್ಟಿಯಿಂದ. ಇಂಟ್ರೆಸ್ಟಿಂಗ್ಲಿ ಬೇರೆ ಪಾರ್ಟಿಯಿಂದ ಆಗಲೇ BJPಗೆ ಸೇರಿಕೊಂಡಿದ್ದು ಆಯಿತು. ಚುನಾವಣಾ ಅಧಿಕಾರಿ ಮತಪತ್ರವನ್ನು ತಿರುಚಿದ್ದ ದೃಶ್ಯ CC ಕ್ಯಾಮ್ರಾದಲ್ಲಿ ಸರಿಯಾಗಿ ಒಂದ್ಸಲ ತಲೆ ಎತ್ತು ನೋಡ್ತಾರೆ ನೋಡಿ ಇವರು, ಫುಲ್ ಪ್ಲೇ ಮಾಡಿ ಬೇಕಾದರೆ ತಲೆ ಎತ್ತು ನೋಡ್ತಾರೆ CC camera ಕಡೆ, ಸ್ವಲ್ಪ ಗಾಬರಿ ಆಗ್ತಾರೆ ಅವಾಗ. ನೋಡಿ ಅಲ್ಲಿ ಮತಪತ್ರಗಳನ್ನು ಇವರೇ ತಿದ್ದೋದಲ್ಲಿ ನೋಡಿ, ಚೆಕ್ ಮಾಡ್ಕೊಂಡು ಬನ್ನಿ ನೀವು ಒಮ್ಮೆ ನೋಡಿ. CCTV ಕಡೆ ತಲೆ ಎತ್ತು ನೋಡ್ತಾರೆ ಅವರು, ತಲೆ ಎತ್ತು ನೋಡ್ತಾರೆ. CCTV ದೃಶ್ಯದ ದಾಖಲೆಯನ್ನು ಆಮ್ ಆದ್ಮಿ ಪಾರ್ಟಿ ಬಿಡುಗಡೆ ಮಾಡುತ್ತೆ. ಈ ಥರದ ಮೋಸ ಆದಾಗಲೂ ಕೂಡ, ಈ ಥರ ಮೋಸ ಆದಾಗ ಜೋರ ಗಲಾಟೆ ಮಾಡಿರ್ತಾರೆ ಅವರು, ಕೇರು ಕೂಡ ಮಾಡಲ್ಲ, ಮೇಯರಾದರು ಮೇಯರಾದರು ಅಂತೇಳಿ ಘೋಷಣೆ ಮಾಡ್ಕೊಂಡು BJPಯವರು ಸಂಭ್ರಮಾಚರಣೆ ಮಾಡಿಬಿಟ್ಟಿರ್ತಾರೆ. ಆದರೆ ಈ ಒಂದು ವಿಡಿಯೋ ಇತ್ತಲ್ಲ, ಸುಪ್ರೀಂ ಕೋರ್ಟ್ ಮುಂದೆ ಇದನ್ನು ಪ್ರೊಡ್ಯೂಸ್ ಮಾಡ್ತಾರೆ ಅಥವಾ ಇಂಥ ಒಂದು ಆರೋಪವನ್ನು ಮಾಡ್ತಾರೆ. ಈ ವಿಡಿಯೋ ನೋಡ್ತಾ ಇದ್ದಂತೆಯೇ ಕೆರಳಿ ಕೆಂಡಾಮಂಡಲ ಆಗ್ಬಿಟ್ಟಿದೆ ಸುಪ್ರೀಂ ಕೋರ್ಟ್, ಅದರ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು. ಆಮ್ ಆದ್ಮಿ ಪಕ್ಷ ಸುಪ್ರೀಂ ಕೋರ್ಟ್ಗೆ ಹೋಗಿತ್ತು. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂಥೇಳಿ CJ DY Chandrachud ಇಂಥವ್ರು ಇರೋದ್ರಿಂದ ನಮ್ಗೆ ಇವತ್ತಿಗೂ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಒಂದು ನಂಬಿಕೆ ಉಳಿದುಕೊಳ್ಳುವಂತಾಗಿದೆ. ಇಂಥವ್ರು ಇರೋದ್ರಿಂದಾನೆ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತೇಳಿ ಚಳಿ ಬಿಡಿಸ್ತಾರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಭಾರತದ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರು. ಈ ಥರದ ಕ್ರಮ ಹಾಡ ಹಗಲೇ ಡೈಲೈಟ್ ರಾಬರಿಗಿಂತ ಅಸಹ್ಯ ರೀ ಇದು. ಚುನಾವಣಾ ಅಧಿಕಾರಿ ಕೂತ್ಕೊಂಡು ಅಲ್ಲಿ ಓಟ್ ಹಾಕಿರ್ತಾರಲ್ಲ, ತಿದ್ದೋದು, ಅಳಿಸೋದು, ಬರೆಯೋದು, ಗೀಚೋದು, ಹಾಂ, ಈ ಥರ ಇಟ್ಕೊಂಡ್ಬಿಟ್ಟು ಅಲ್ಲಿ ಒಂದು ಒಂದು ಅಂತ ಓಟ್ ಹಾಕಿರ್ತಾರೆ ಅಂತ ಅಂದ್ಕೊಳ್ಳಿ. 1 2 3, ಹಾಂ, ಅಲ್ಲೊಂದು 1 2 ಕಿತ್ತು ಮಾಡೋದು, ಅಥವಾ ಎರಡಕ್ಕೂ ಓಟ್ ಹಾಕೋದು, ಮೂರಕ್ಕೂ ಓಟ್ ಹಾಕೋದು. ಹೀಗೆ ಮಾಡಿದ್ರೆ ಏನಾಗುತ್ತೆ ಹೇಳಿ? ಯಾರು ಇದು ಒಂದು ಓಟ್ ಹಾಕೋ ಕಡೆಗೆ ಎರಡು ಓಟ್ ಹಾಕಿದ್ದಾನೆ, ಮೂರು ಹಾಕಿದ್ದಾನೆ ಅಂತ ಆ ಇಡೀ ಮತಪತ್ರವೇ ಸಿಂಧು ಆಗಿಬಿಡುತ್ತೆ. ಸೊ ಆದ ಕಾರಣ ಇದನ್ನು ನೋಡಿ ಕೆರಳಿ ಕೆಂಡಾಮಂಡಲವಾಗಿ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳಿದರು. ವಿಡಿಯೋ ನೋಡಿ ಚುನಾವಣಾ ಅಧಿಕಾರಿಗೆ ಛೀಮಾರಿ ಹಾಕಿದ್ದಾರೆ ನ್ಯಾಯಮೂರ್ತಿಗಳು. ಇದರ ನಡುವೆ ತರಾತುರಿಯಲ್ಲಿ ಮೇಯರ್ ಆಗಿಬಿಟ್ಟಿದ್ರಲ್ಲ BJPಯವರು, ಅವರು ರಾಜೀನಾಮೆ ಕೊಟ್ಟಾಯಿತು. ಅಷ್ಟಕ್ಕೆ ಸುಮ್ಮನಾಗಲಿಲ್ಲ ಅವರು. 3 ಜನ ಕರ್ಕೊಂಡಿದ್ದಾರೆ, congress ಕಡೆಯಿಂದ ಇರಬೇಕು, ಕರ್ಕೊಂಡು ಕೂಡ ಆಯ್ತು ಅವರು. ನಾಳೆ ಮತಪತ್ರಗಳನ್ನು ಹಾಜರುಪಡಿಸುವಂತೆ CJI ಆದೇಶ ಕೊಟ್ಟಿದ್ದಾರೆ. ನಿನ್ನೆ ಅಷ್ಟೇ ಮೇಯರ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರು BJPಯ ಮನೋಜ್. ನಾಳೆ ಅದೆಷ್ಟು ಮತಪತ್ರಗಳಿತ್ತೋ ಹಾಜರು ಮಾಡಪ್ಪ, ತಗೊಂಡು ಬಂದು ನೋಡೋಣ ಅಲ್ಲೇನಿದೆ ಅಂಥೇಳಿ ಅಂತ ಕೂಡ ಕೇಳಿದ್ದಾರೆ. ಕೋರ್ಟ್ ಛೀಮಾರಿ ಹಾಕ್ತಾ ಇದ್ದಂತೆ ಚಂಡೀಗಢದಲ್ಲಿ ಆಪರೇಷನ್ ಕಮಲ ಜೋರಾಗಿದೆ. ಪಾಲಿಕೆ ಸದಸ್ಯರ ಕುದುರೆ ವ್ಯಾಪಾರಕ್ಕೆ ಇಳಿದು ಬಿಟ್ಟಿದೆಯಾ ಕಮಲಪಾಳಿಯ ಅಂತ ಇದೀಗ ಆಯ್ತಪ್ಪ. ಅಲ್ಲಿ ಇವಾಗ ಮತಪತ್ರದಲ್ಲಿ ಚುನಾವಣಾಧಿಕಾರಿ ಮೂಲಕ ಗೆಲ್ಲಕ್ಕಾಗಲಿಲ್ಲ, ಬೇರೆ ಪಾರ್ಟಿಯಿಂದನೇ ತೊಗೊಂಬರೋಣ ಕುದುರೆಗಳನ್ನ. ಎಷ್ಟಿದೆ ಕೇಳ್ರಿ ಒಂದು ಕುದುರೆಗೆ, ಒಂದು ಕುದುರೆ ಎಷ್ಟು ಬಾಳುತ್ತೆ? ಆ ರೀತಿ ಒಂದು ವ್ಯಾಪಾರ ಶುರುವಾಗ್ಬಿಡ್ತಾ. ಚಂಡೀಗಢ ಪಾಲಿಕೆಯ 3 ಆಮ್ ಆದ್ಮಿ ಸದಸ್ಯರು, congress ಅಲ್ಲ, 3 ಜನ ಆಮ್ ಆದ್ಮಿ ಸದಸ್ಯರು BJPಗೆ ಸೇರ್ಪಡೆಯಾಗಿದ್ದಾರೆ. ಸುಪ್ರೀಂನಲ್ಲಿ ಹಿನ್ನಡೆ ಆಗ್ತಾ ಇದ್ದಂತೆ ಕುದುರೆ ವ್ಯಾಪಾರ ನಡೆದಿದೆ ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿ ಆರೋಪವನ್ನು ಮಾಡ್ತಾ ಇದೆ.